ಹಾಯ್ ಫ್ರೆಂಡ್ಸ್, Mahadevi Kitchen ಗೆ ಸ್ವಾಗತ. ನಾನೀಗ ಅವ್ರಿಕಾಯಿ ಪಲ್ಯ ಮಾಡತ್ತೇನೆ ರೀ. ಚಪ್ಪರ ಅವ್ರಿಕಾಯಿನೂ ಅತ್ತಾರ್ರಿ, ಸಿಪ್ಪಿ ಅವ್ರಿಕಾಯಿನೂ ಅತ್ತಾರ್ರಿ. ಅದ್ರ ಪಲ್ಯ ಮಾಡತ್ತೇನೆ ರೀ. ಅದು ಹೆಂಗೆ ಮಾಡೋದು ನೋಡೋಣ ಬರ್ರಿ. ಹಂಗೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊರಿ ನನ್ನ ಚಾನಲ. ತೊಗೊಂಡ ಸೋಸ್ಕೊಂಡೇನಿ ರೀ. ಸೋಸಿ ಕಟ್ ಮಾಡೇನಿ ರೀ. ಅವನ್ನೆಲ್ಲ ಕಟ್ ಮಾಡಿ ಇಟ್ಟೇನಿ ರೀ. ಈಗ ಒಗ್ಗರಣೆ ಹಾಕಕ್ಕೆ ಸಾಸಿವೆ, ಜೀರಿಗೆ, ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕೋತೇನೆ ರೀ. ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟೇನಿ ರೀ. ಅವತ್ತನ್ನ ಹಾಕತ್ತೀನಿ, ಸಣ್ಣ ಕಟ್ ಮಾಡೇನಿ ರೀ. ಸ್ವಲ್ಪ ಅರಿಶಿನ ಪೌಡ್ರ್ ಹಾಕತ್ತೀನಿ ರೀ. ಕರಿಬೇವು ಸ್ವಲ್ಪ ಹಾಕಿದ್ದೇನೆ ರೀ ಅದ್ರಾಗ. ಒಂದು ಟೊಮೆಟೊ ಹಾಕತ್ತೀನಿ. ಒಂದು ಟೊಮೆಟೊ ಸಣ್ಣ ಮಾಡಿ ಇಟ್ಟೀನಿ ರೀ, ಕಟ್ ಮಾಡಿ ಅದನ್ನು ಹಾಕತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ ರೀ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಅದೆಲ್ಲ ಅವ್ರಿಕಾಯಿ ಕಟ್ ಮಾಡಿ ಇಟ್ಟಿದ್ದೀವ್ರಲ್ಲೇ, ತೊಳೆದೆಲ್ಲ ಅದನ್ನ ಹಾಕೋತೇನೆ ರೀ. ಈಗ ಸಣ್ಣ ಕಟ್ ಮಾಡ್ಬೇಕ್ರಿ, ಭಾಳ ದಪ್ಪ ಮಾಡಬಾರ್ದು ನೋಡಿರಿ. ಈ ಥರ ಸಣ್ಣ ಮಾಡಿ ಕಟ್ ಮಾಡಿ ಇಟ್ಕೋಬೇಕ್ರಿ. ಭಾರಿ ರುಚಿ ಆಗ್ತೈತ್ರಿ ಇದು. ಸಜ್ಜಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಎಲ್ಲದಕ್ಕೂ ನಡಿತೈತ್ರಿ, ಮಸ್ತ್ ಆಗ್ತೈತಿ. ಮತ್ತು ಆರೋಗ್ಯಕ್ಕೂ ಭಾಳ ಚಲೋ ರೀ ಇದು. ಫೈಬರ್ ಹೆಚ್ಚು ಅಂಶ ಹೆಚ್ಚಿರ್ತೈತಿ ಅದ್ರಾಗ. ಎಣ್ಣೆದಾಗ ಒಂದು ಎರಡು ನಿಮಿಷ ಕೈ ಆಡ್ಸ್ಕೋಬೇಕ್ರಿ, ಹಂಗೆ ಬಾಡಿಸ್ಕೋಬೇಕ್ರಿ ಅದನ್ನ. 2 ಸ್ಪೂನ್ ಖಾರ ಹಾಕತ್ತೇನೆ ರೀ ನಾ. ಖಾರದಾಗ ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ. ಸ್ವಲ್ಪ ನೀರು ಹಾಕ್ಕೊಂಡ ಮುಚ್ಚಿಟ್ಕೋಬೇಕಾತೈತಿ ರೀ. ಭಾಳ ನೀರು ಹಾಕ್ಕೋಬಾರ್ದು ರೀ, ಸ್ವಲ್ಪ ನೀರಾದ್ರೆ ಸಾಕು. ಎಣ್ಣೆಗ ಬೆಂದಿರ್ತೈತಿ ರೀ ಅದ ಮೊದ್ಲು. ನೋಡಿರಿ, ಇನ್ನೊಂದು ಸ್ವಲ್ಪ ಆದ್ರೆ ಆಯಿತು, ಆಗೈತಿ. ಪಲ್ಯ ರೆಡಿ ಆಗೈತಿ ರೀ. ಈಗ ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿ ಹಾಕತ್ತೇನೆ ರೀ. ಕೊತ್ತಂಬರಿ ಹಾಕೋಬೇಕ್ರಿ. ಆಗೈತೆ ರೀ ಪಲ್ಯ ರೆಡಿ ಆಗೈತಿ.
ಹಾಕಿ ಸರಿಯಾಗಿ ಮಿಕ್ಸ್.
ಮಾಡ್ಕೋಬೇಕ್ರಿ. ನೋಡಿರಿ, ರೆಡಿ ಆಗೈತಿ. ನೀವು ಮಾಡ್ಕೋರಿ ಫ್ರೆಂಡ್ಸ್ ಹಂಗೆ. ರೆಡಿ ಆಗೈತಿ ಪಲ್ಯ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ.